ನಮಸ್ಕಾರ, ಪಾಕ-ಪೌರ್ಣಿಮೆ ವಿಡಿಯೋ ಸೀರೀಸ್ಗೆ ಸ್ವಾಗತ. ನಮ್ಮ ಕನ್ನಡ ಕೂಟದವರು ಈ ರೀತಿ ನಾವು ತಿಂಗಳಿಗೊಂದು ಅಡುಗೆ ಮಾಡಿ ನಮ್ಮ ಸದಸ್ಯರಿಗೆಲ್ಲ ತೋರಿಸ್ತೀವಿ ಅಂತ ಹೇಳಿದಾಗ, ನಮ್ಮ ಕಾವ್ಯ ಭಟ್ ಅವರು ಮತ್ತೆ ಅಧ್ಯಕ್ಷರಾದ ವಸುಧಾ ಹೆಗಡೆ ಅವರು ನನ್ನ ಕೇಳಿದಾಗ ಸರಿ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಆಮೇಲೆ ಯೋಚನೆ ಮಾಡಿದಾಗ ಒಂದು ಎರಡು ಮೂರು ಅಡುಗೆ ಹೊಳೀತು. ಅದರಲ್ಲಿ ಒಂದನ್ನು ಇವತ್ತು ಇದು ಅಪರೂಪವಾದ್ದು ಅಂತ ಅನ್ನಿಸ್ತು, ಹಾಗಾಗಿ ಇದನ್ನ ಮಾಡ್ತಾ ಇದ್ದೀನಿ. ಏನು ಅಂದ್ರೆ ಬಿಳಿ ಹೋಳಿಗೆ ಮತ್ತೆ ಮಾವಿನ ಹಣ್ಣಿನ ರಸಾಯನ. ಅದಕ್ಕೆ ಬೇಕಾಗುವಂಥ ಪದಾರ್ಥ ಏನೇನು ಅಂತ ನೋಡೋಣ ಬನ್ನಿ. ಬಿಳಿ ಹೋಳಿಗೆ ಮತ್ತು ಮಾವಿನ ಹಣ್ಣಿನ ರಸಾಯನಕ್ಕೆ ಬೇಕಾಗುವಂಥ ಪದಾರ್ಥಗಳು, ನಾನಿಲ್ಲಿ ಒಂದು ಐದಾರು ಬಿಳಿ ಹೋಳಿಗೆ ಆಗುವಷ್ಟು ಹಿಟ್ಟಿಟ್ಕೊಂಡಿದ್ದೀನಿ. ಒಂದು ಲೋಟದಷ್ಟು ಗೋಧಿ ಮೈದಾ ಮಿಕ್ಸ್ ಮಾಡಿದ್ದೀನಿ. ಅದೇ ಅಷ್ಟೇ ಸಮವಾಗಿ ಒಂದು ಲೋಟದಷ್ಟು ಅಕ್ಕಿ ಹಿಟ್ಟು, ಮತ್ತು ಇದಕ್ಕೆ ಬೇಕಾಗುವಷ್ಟು ಉಪ್ಪು, ಸಾಲ್ಟ್ ಟು ಟೇಸ್ಟ್. ಅಕ್ಕಿ ಹಿಟ್ಟನ್ನು ನೀರಲ್ಲಿ, ಬಿಸಿ ನೀರಲ್ಲಿ ಮೊದಲು ಸ್ವಲ್ಪ ಅರ್ಧ ಬೇಯಿಸ್ಕೋತೀನಿ, ಉಕ್ಕರಿಸ್ಕೋತೀನಿ. ಗೋಧಿ ಹಿಟ್ಟನ್ನು ಚಪಾತಿ ರೀತಿಯಲ್ಲೇ ಕಲಿಸ್ಕೋತೀನಿ. ಮಾವಿನ ಹಣ್ಣಿನ ಸೀಕರಣೆಗೆ ಒಂದು ದಪ್ಪ ಮಾವಿನ ಹಣ್ಣು ಇದೆ, ಇದು ನಿಮ್ಗೆ ಯಾವ ಥರದ್ದು ಸಿಗುತ್ತೋ ನೋಡ್ಬಿಟ್ಟು ತಗೊಳ್ಳಿ. ಆಮೇಲೆ ಇದು ಕಾಯಿ ಹಾಲು, ಕೊಬ್ಬರಿ, ಏಲಕ್ಕಿ ಮತ್ತು ಸಕ್ಕರೆ. ಬೇಕಾದರೆ ಸಕ್ಕರೆ ಬೇಕಾದರೆ ಹಾಕ್ಬೋದು, ಹಾಗೆ ಸ್ವೀಟ್ ಸ್ವಲ್ಪ ಲೈಟಾಗಿದ್ದರೆ ಸಾಕು ಅಂದರೆ ಅದು ಓಕೆ, ಅಷ್ಟೇ ಹಾಗೆ ಹಾಕ್ಕೋಬೋದು. ಮೊದಲಿಗೆ ಈ ಅಕ್ಕಿ ಹಿಟ್ಟನ್ನು ಉಕ್ಕರಿಸ್ಕೊಂಡ್ಬಿಡೋಣ ಒಲೆ ಮೇಲೆ. ಒಂದು ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಲೋಟಕ್ಕೆ ನಾನು ಒಂದೂವರೆ ಲೋಟ ಅಷ್ಟು ನೀರು ಹಾಕ್ತೀನಿ. ಹಾಕೋಣ ಈಗ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಒಂಚೂರು ಹಿಂಗ್ ಹಾಕ್ತೀನಿ. ಈ ಗೋಧಿ ಮೈದಾನ ಮಾಮೂಲು ಚಪಾತಿ ಕಲ್ಸ್ಕೊಳ್ಳೋ ಹಾಗೆ ಸ್ವಲ್ಪ ಮೆತ್ತಗೆ ಕಲ್ಸ್ಕೊಂಡಿದ್ದೀನಿ, ನೀರು ಹಾಕ್ಬಿಟ್ಟು. ಹಿಟ್ಟು ರೆಡಿ ಇದೆ. ಈ ನೀರು ಒಂದು ಕುದಿ ಬಂದಿದೆ. ಇವಾಗ ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ತೀನಿ. ನೀರಿನ ಮೇಲೆ ನಿಧಾನಕ್ಕೆ ಹಾಕೋದು. ಈ ಅಕ್ಕಿ ಹಿಟ್ಟನ್ನ ಈ ಒಂದು ಮರದ ಕೋಲಿದೆ, ಅದರಲ್ಲಿ ಕೂಡಿಸ್ತೀನಿ ಒಂದ್ಸಲ. ಇದು ಒಂದು ನಿಮಿಷದಷ್ಟು ಬೆಂದರೆ ಸಾಕು, ಯಾಕೆಂದ್ರೆ ಇನ್ನೊಂದ್ಸಲ ಬೇಯುತ್ತಿದ್ದು. ಆಮೇಲೆ ಒಂದು ನಿಮಿಷದಷ್ಟು ಬೆಂದ ಮೇಲೆ ಇದನ್ನ ಆರಿಸ್ಬಿಡ್ತೀನಿ, ಒಲೆ ಆರಿಸ್ಬಿಡ್ತೀನಿ. ಆರಿಸ್ಬಿಟ್ಟು ಅದನ್ನ ಒಂದು ನಿಮಿಷ ಆರಿದ್ಮೇಲೆ ಅದನ್ನ ಚೆನ್ನಾಗಿ ನಾದ್ಕೋಬೇಕು. ಆ ಅಕ್ಕಿ ಹಿಟ್ಟನ್ನ ಆರಕ್ಕೆ ಇಟ್ಟಿದ್ದೀನಿ. ಈ ಆ ಮಧ್ಯೆ ಈ ಮಾವಿನ ಹಣ್ಣನ್ನ ಹೆಚ್ಕೊಂಡ್ಬಿಡೋಣ ಸೀಕರಣೆಗೆ. ಸ್ವಲ್ಪ ಸಣ್ಣಕ್ಕೆ ಹೆಚ್ಕೊಳ್ಳೋಣ. ಈಗ ಈ ಅಕ್ಕಿ ಹಿಟ್ಟು ಆರಿದೆ, ಇದಕ್ಕೊಂದು ಎರಡು ಚಮಚ ಎಣ್ಣೆ ಹಾಕೋತೀನಿ. ಎಣ್ಣೆ ಹಾಕೊಂಡ್ಬಿಟ್ಟು ಇದನ್ನ ಚೆನ್ನಾಗಿ ನಾದ್ಕೊಳ್ಬೇಕು. ಆಮೇಲೆ ಚೆನ್ನಾಗಿ ನಾದಬೇಕು, ಮೆತ್ತಗಾಗೋ ಥರ. ಇದು ನಾದೋವಾಗ ತುಂಬಾ ರುಚಿಯಾಗಿರುತ್ತೆ ಇದು ಹಪ್ಪಳದ ಹಿಟ್ಟು. ಹಾಗೆ ತಿಂದುಬಿಟ್ರೆ ಆಮೇಲೆ ನಿಮಗೆ ಬಿಳಿ ಹೋಳಿಗೆಗೆ ಸಾಕಾಗಲ್ಲ. ಹಾಗಾಗಿ ಸ್ವಲ್ಪ ಜೋಪಾನವಾಗಿ ತಿನ್ನಕ್ ಬೇಕು ಅಂದ್ರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಚೆನ್ನಾಗಿ ನಾದ್ಕೊಂಡಿದ್ದೀನಿ ಈಗ, ಇದು ರೆಡಿ ಇದೆ. ಈಗ ಇದು ನಾದಾಗಿದೆ. ಇದನ್ನ ಹಿಂಗೆ ಒಂಥರ ಒಂದ್ಸಲ ರ್ಯಾಪ್ ಮಾಡಿ ಇಟ್ಬಿಡ್ತೀನಿ, ಇದು ಒಣಗ್ಕೊಳ್ದೇ ಇರೋ ಹಾಗೆ. ಈಗ ಅಲ್ಲಿ ರಸಾಯನ ಮಾಡಿ ಮುಗಿಸ್ಬಿಡೋಣ.
ಸ್ವಲ್ಪ ಕೇಸರಿ ಕುಟ್ಕೊಂಡಿದ್ದೀನಿ, ಅದನ್ನ ಹಾಕೋಣ. ಕೇಸರಿ ಎಸ್ಲು ಒಂದು ಸ್ವಲ್ಪ ಹಾಕಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಎಸ್ಲು ಹಾಕಿದ್ರೆ. ಈ ಮಾವಿನ ಹಣ್ಣು ಬಣ್ಣ ಹಿಂಗಿದೆ ಆದರೂ ಪರವಾಗಿಲ್ಲ, ಇದ್ರಲ್ಲಿ ಸ್ವೀಟ್ ಆಗಿದೆ. ಬೇಕು ಅಂದರೆ ಸ್ವಲ್ಪ ಸಕ್ಕರೆ ಹಾಕೋತೀನಿ. ಸ್ವೀಟ್ ಮಾವಿನ ಹಣ್ಣು ಸಿಕ್ಕಿದ್ರೆ ಹೆಚ್ಚು ಸಕ್ಕರೆ ಬೇಕಾಗಲ್ಲ. ಆಮೇಲೆ ಸ್ವಲ್ಪ ತೆಂಗಿನಕಾಯಿ ಹಾಲು ಹಾಕ್ತೀನಿ. ಇದು ನಿಮ್ಮ ಕ್ಯಾನಲ್ಲಿ ಸಿಗುತ್ತಲ್ಲ ಅದೇನೆ, ತುಂಬ ಬೇಕಾಗಿಲ್ಲ, ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೀನಿ. ಸ್ವಲ್ಪ ಕೊಬ್ಬರಿ ಹಾಕ್ತೀನಿ, ತುಂಬ ಹಾಕಲ್ಲ, ಒಂದು ಎರಡು ಸ್ಪೂನ್ ಸಕ್ಕರೆ ಹಾಕ್ತೀನಿ. ಮಾವಿನ ಹಣ್ಣಿನ ಸೀಕರಣೆ ತಯಾರಾಯಿತು. ಚೆನ್ನಾಗಿ ಕೂಡಿಸ್ಕೊಂಬಿಡೋಣ. ಬೇಕು ಅಂದರೆ ಒಂಚೂರು ಹಾಲು ಹಾಕ್ಬೋದು, ತುಂಬ ಗಟ್ಟಿಯಾಗಿದೆ ಇದು. ತೆಂಗಿನಕಾಯಿ ಹಾಲು ತುಂಬ ಹಾಕೋ ಬದಲು ಒಂದು ಸ್ವಲ್ಪ ಬರೀ ಹಾಲು ಹಾಕಿ. ಈಗ ಇದು ಸರಿಯಾದ ಹದಕ್ಕೆ ಬಂದಿದೆ, ಹೀಗಿದೆ. ಸ್ವಲ್ಪ ಹೊತ್ತು ಹಿಂಗೆ ಇಟ್ಟರೆ, ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಕೂಡ್ಕೊಳ್ಳುತ್ತೆ. ಈಗ ಈ ಗೋಧಿ ಹಿಟ್ಟನ್ನು ತಗೊಳ್ಳೋದು, ಇದನ್ನು ಒಂದು ಸ್ವಲ್ಪ ಹರ್ಕೊಳ್ಳೋದು. ಇದರೊಳಗೆ ಒಂದು ಉಂಡೆ ಅಕ್ಕಿ ಹಿಟ್ಟನ್ನು ಇಡ್ತೀನಿ. ಒಬ್ಬಟ್ಟು ಮಾಡೋ ಹಾಗೆ ಹೋಳಿಗೆ, ಬಿಳಿ ಹೋಳಿಗೆ ಅಂತಲೇ ಇದ್ರ ಹೆಸರು, ಹೋಳಿಗೆಗೆ ಮಾಡೋ ಥರ ಅದನ್ನು ಹೀಗೆ ಚೆನ್ನಾಗಿ ಕವರ್ ಮಾಡಿಬಿಡಿ. ಕವರ್ ಮಾಡಿಬಿಟ್ಟು ಆ ಕಡೆ ಈ ಕಡೆ ಒಂಚೂರು ಎಣ್ಣೆ ಸವರ್ಕೊಂಡ್ಬಿಟ್ರೆ ಅರಿಯಕ್ಕೆ ಸುಲಭ ಆಗುತ್ತೆ. ಇದನ್ನು ಲಟ್ಟಣಿಗೆಯಲ್ಲಿ ಸುಮ್ಮನೆ ಹರ್ಕೊಂಡು ಹೋಗೋದು. ಅಗಲಕ್ಕೆ ಹರ್ಕೊಳ್ಳಿ, ಎಷ್ಟಾಗುತ್ತೋ ಅಷ್ಟು, ಒಡ್ಕೊಳ್ದೇ ಇರೋ ಹಾಗೆ ಹರ್ಕೊಳ್ಳಿ. ಕಾವಲಿ ಕಾದ್ಮೇಲೆ ಬೇಯಕ್ಕೆ ಹಾಕೊಂಬಿಡಿ. ಇದೀಗ ಬೇಯ್ತಾ ಇದೆ, ರೆಡಿಯಾಗಿದೆ. ಒಂಚೂರು ಎಣ್ಣೆ ಹಾಕೋಣ, ಎರಡು ಕಡೆಗೂ ಚೂರು ಎಣ್ಣೆ ಹಾಕ್ಬಿಟ್ಟು ಬೇಯಿಸೋಣ, ರಿವರ್ಸ್ ಮಾಡೋಣ. ಇದು ನೋಡಿ ಸಾಮಾನ್ಯ ಚಪಾತಿಗಿಂತ ಒಂದು ಸ್ವಲ್ಪ ಬಿಳಿಗಿದೆ, ಯಾಕೆಂದ್ರೆ ಒಳಗಡೆ ಬಿಳಿ ಅಕ್ಕಿ ಹಿಟ್ಟಿರೋದ್ರಿಂದ. ಅದೇ ಕಾರಣಕ್ಕೆ ಆಮೇಲೆ ಹೋಳಿಗೆ ತರ ಅದನ್ನ ಒಳಗೆ ಹಾಕಿ ಮಾಡ್ತೀವಲ್ಲ, ಹಾಗಾಗಿ ಅದಕ್ಕೆ ಬಿಳಿ ಹೋಳಿಗೆ ಅನ್ನುವಂಥ ಹೆಸರು. ಹೀಗೆ ಎರಡು ಕಡೆಯಿಂದಾನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡ್ಮೇಲೆ ತೆಗ್ದಿಡೋಣ. ಮೆತ್ತಗೆ ತುಂಬಾ ಚೆನ್ನಾಗಿರುತ್ತೆ ಇದು. ಬಿಳಿ ಹೋಳಿಗೆ ಬಿಸಿ ಬಿಸಿಯಾಗಿ ತಿಂದ್ರೆ ತುಂಬಾ ರುಚಿ. ಒಲೆ ಮೇಲಿಂದ ತೆಗೆದು ಹಾಗಾಗಿ ಹಾಕಿ ಮಕ್ಕಳು ಅದನ್ನ ಖುಷಿ ಖುಷಿಯಾಗಿ ತಿಂತಾರೆ. ಈಗ ಬಿಳಿ ಹೋಳಿಗೆ ಮತ್ತೆ ಮಾವಿನ ಹಣ್ಣಿನ ರಸಾಯನ ತಯಾರಾಗಿದೆ. ರುಚಿ ಹೇಗಿದೆ ನೋಡೋಣ ಬನ್ನಿ. ಈ ಹೋಳಿಗೆ, ಬಿಳಿ ಹೋಳಿಗೆ, ವೈಟ್ ಹೋಳಿಗೆ, ಸ್ವಲ್ಪ ಸ್ಯಾಲಡ್, ಮಾವಿನ ಹಣ್ಣಿನ ರಸಾಯನ.
ಚೆನ್ನಾಗಿದೆ.
Yummy.
ತುಂಬ ಚೆನ್ನಾಗಿದೆ.
ಬಿಳಿ ಹೋಳಿಗೆ ಮತ್ತೆ ಮಾವಿನ ಹಣ್ಣಿನ ರಸಾಯನ ನಮ್ಮಮ್ಮ ತುಂಬಾ ಮಾಡ್ತಾ ಇದ್ರು. ಅದು ಅವ್ರ ಫೇವ್ರೇಟ್ ಡಿಶ್ ಆಗಿತ್ತು. ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಮಾಡ್ಕೊಡಕ್ಕೆ ತುಂಬಾ ಇಷ್ಟ ಆಗ್ತಾ ಇತ್ತು ಅವ್ರಿಗೆ. So this dish is dedicated to her. Kannada Koota ಉತ್ತರ ಕ್ಯಾಲಿಫೋರ್ನಿಯಾಗೆ ಧನ್ಯವಾದಗಳು.